ಮಲ್ಲಕ್ಕ, ಮಲ್ಲಕ್ಕ.
ಓ, ಯಾರು ಬರ್ರಿ ಒಳಗ.
ನಾನ ಇಕ್ಕ.
ಹಾಂ, ಬಾರ, ಕುತ್ಕೋ ಬಾರ ನಿಲ್ಲವ. ಏನು ನಮ್ಮ ಮನೆ ಕಡೆಗೆ ನೆನ್ಪು ಮಾಡ್ಕೊಂಬಂದ್ಬಿಟ್ಟು?
ನನ್ನ ಮೊಮ್ಮಗಳನ್ನ ಅಂಗನವಾಡಿ ಕಳ್ಸಕ್ಕಂತ ಬಂದಿದ್ದೆ, ಹಂಗ ನಿನ್ ನೆನಪಾತ, ಮಾತಾಡ್ಸ್ಕೊಂಡು ಹೋಗೋಣ ಅಂತೇಳಿ ಬನ್ನಿವ.
ಹಾಂ, ಬೇಷ್ ಆತೇಳ, ಕುತ್ಕೋ ಬಾ. ಎಷ್ಟು ವರ್ಷದಕ್ಕಾದ್ಲ ನಿನ್ನ ಮೊಮ್ಮಗಳ?
ಎರಡು ವರ್ಷ ತುಂಬಿ ಮೂರ ಬಿದ್ದೈತ್ ನೋಡ್ವಾ.
ನಿನ್ನ ಮೊಮ್ಮಗಳಿಗೆ ಹೆಸರೇನು ಇಟ್ಟಿವ?
ಸುಂದ್ರಿ ಅಂತ ಇಟ್ಟಲ್ವಾ ಹೆಸರು.
ಹಾಂ, ಚಂದ ಐತಿ ಹೇಳ ಹೆಸರು. ವಿದ್ಯಾ, ವಿದ್ಯಾ.
ಒಂದಿಲ್ಲಿ ಚಾ ಮಾಡ್ಕೊಂಬರ್ವಾ, ನೀಲೋ ಬಂದಾಳ.
ಹ್ಞೂ, ಮಾಡ್ಕೊಂಬಂದೇರಿ. ಬ್ಯಾಡ ಬಿಡ ಅಕ್ಕ, ಈಗಾರ ಕುಡಿದು ಬಂದನಿ.
ಏನಾತ್ ಬಿಡ ನೀಲವ, ಏನು ಹಗಲಿಲ್ಲ ನಮ್ಮ ಮನೆ ಬರೋದೈತಿ. ನಿನ್ನ ಮೊಮ್ಮಗಳು ಕರ್ಸಕ್ಕೆ ಬಂದಿ ಅಂತೇಳಿ ಬಂದಿ ನಮ್ಮ ಮನೆಗೆ, ಇಲ್ಲಾಂದ್ರೆ ನೀ ಎಲ್ಲರೇ ಬರ್ತಿ.
ಕಳಿಸಿ ಬಂದನವ, ಎಷ್ಟೋ ತನಕ ಕುಂದಿರ್ತಾಳ ಗೊತ್ತಿಲ್ಲಕ್ಕಿ. ಬಂದೆ ಆಗ್ಲೇ, ಕುತ್ಕೊಳ್ಳಿಲ್ಲ ನೀನೆ? ಸಿಕ್ಕವ, ನೀ ಕರ್ಕೊಂಬಂದಿ? ಅಂಗನವಾಡಿ ಬಾಕಲಾಗ ಅಳ್ಕೊಂತ ನಿಂತಿದ್ಲ. ಟೀಚರ್ ಆ ಕಡೆ ಹೋದ್ರ ಸಿಕ್ಕು ಕರ್ಕೊಂಡು ಹೋಗ ಅಂತ ಹೇಳಿ ಅಂದ್ರೆ ಅದಕ್ಕೆ ಕರ್ಕೊಂಬಂದೆ.
ನೀಲವ, ಈಕಿನ ನಿನ್ನ ಮೊಮ್ಮಗಳು?
ಹ್ಞೂ ನಯಕ್ಕ, ಈಕಿನ ನನ್ನ ಮೊಮ್ಮಗಳು.
ಯವ್ವ ಸುಂದ್ರಿ, ಯಾಕ ಅಂಗನವಾಡಿಯಾಗ ಕುತ್ಕೊಳಕ ಮನ್ಸಾಗ್ಲಿಲ್ಲ ನಿನಗ? ಆಗ್ಲಿ ಬಂದ ಬಿಟ್ಟಿಲ್ಲ ಅಳ್ಕೊಂತ. ಬಾ, ಈ ಕಡೆ ಕುತ್ಕೋ ಬಾ. ಬಾರ ಸಿಕ್ಕು, ಈ ಕಡೆ ಕುತ್ಕೋ ಬಾರ.
ಇಲ್ಲಿ ತಗೋಬೆ, ನಾನು ದನ ಹೊರಗೆ ಕಟ್ಬೇಕ, ನಾ ಹೊಕ್ಕನಿಕಿನ್ ಕರ್ಕೋರಿ. ಹೋಗುವ ಸುಂದ್ರಿ, ಕುತ್ಕೋ ಹೋಗಲ್ಲಿ. ಯಮ್ಮ, ಬರ್ತೇನೆ ತಗೋಬೆ ನಾನು.
ಚಾ ಕುಡ್ದು ಹೋಗ್ಬಾರ ಸಿಕ್ಕು.
ಹೊಲ್ ತಗೋಬೆ, ನಾನು ಕುಡಿದು ಬಂದೇನೆ, ನಾ ಹೊಕ್ಕೇನೆ. ಭಾಗ್ಯ, ಆರಾಮದಿಯನ್ವಾ? ಹ್ಞೂ ರೀ, ಆರಾಮದೇನ್ರಿ. ನೀವು ಆರಾಮದಿರಿ? ಹ್ಞೂನ್ವಾ, ಆರಾಮದೇವಿ. ಮೊಮ್ಮಗಳು ಅಂದ್ರಿಕಿ? ಹ್ಞೂನ್ವಾ, ಮೊಮ್ಮಗಳು ನೋಡು. ಏನ್ವಾ ನಿನ್ನ ಹೆಸರು? ನನ್ನ ಹೆಸರು ಸುಂದ್ರಿ. ಹೆಸರು ಭಾರಿ ಇಟ್ರ ನೋಡವ ನಿನಗೆ ಆರಿಸಿ. ಚಾ ಕುಡಿತಾ ಅಂದ್ರಿಕಿ? ಹಾಕೊಂಬರ್ಲೇನ್ರಿ? ಏನ್ ಹಾಲು ಕುಡಿತಾಳ್ರಿ? ಏನು ಬ್ಯಾಡ ಬಿಡವ ವಿದ್ಯೆ, ಆಕೇನ್ ಚಾ ಕುಡಿಯೋದ್ರಾಗ ನಿಸ್ಸಂಬಳದ. ಚಾ ಸಿಕ್ಕ್ರ ಸಾಕಾಕಿಗೆ, ಹಂಗ ಕುಡಿಯೋದ ಕುಡಿಯೋದ ಮಾಡ್ತಾಳ. ಏನ್ ಹಾಕೊಂಬರೋದು ಬೇಡ ಬೇಡ, ನಿಂದೇನ್ ಮಾಡೋದ ಕೆಲ್ಸ ಮಾಡಿ ಹೋಗುವ. ಅಂಟೇರ, ಅಂಗನವಾಡಿಯಾಗ ಟೀಚರ್ ಇದ್ರನ್ರಿ? ಹ್ಞೂ, ಇದ್ರ ಬಾ, ನಾ ಕಳಿಸಿ ಬರುವಾಗ. ಈಗ ಸೇಕುನು ಕರ್ಕೊಂಡ್ ಬರುವಾಗ ಟೀಚರ ಕಳಿಸ್ಕೊಟ್ಟಾರಂತ ನೋಡುವ ಸುಂದ್ರಿನ. ಹೌದನ್ರಿ? ನಾನು ಒಂದಿಟ್ಟು ಅಂಗನವಾಡಿ ಕಡೆಗೆ ಹೋಗಿ ಬರ್ಬೇಕಾಗಿತ್ರಿ, ಹೋಗಿ ಬರ್ತೇನೆ ರೀ. ಅತ್ತೇರ, ನಾನು ಒಂದಿಟ್ಟು ಅಂಗನವಾಡಿ ಕಡೆಗೆ ಹೋಗಿ ಬರ್ತೇನೆ ರೀ.
ಏನು ಕೆಲಸ ಐತೆವ ಅಂಗನವಾಡಿಯಾಗ ನಿಂದ?
ನಿನ್ನೆ ಅಂಗನವಾಡಿಯಾಗ ಸಂಘ ಇತ್ರಿ, ಸಂಘಕ್ಕೆ ರೊಕ್ಕನ ಕಟ್ಟಿರ್ಲಿಲ್ಲ, ಕಟ್ಟಿ ಬರ್ತೇನೆ ರೀ.
ಹೌದನ? ಆತು, ಹೋಗಿ ಲೋಗುನ ಕಟ್ಟಿ ಬಾ.
ಸುಂದ್ರಿ,
ಆ?
ಯಾಕವ ಅಂಗನವಾಡಿಯಾಗ ಕುತ್ಕೊಳಕ್ ಹೊಲ್ದಾಗಿತ್ತು ನಿನಗೆ?
ಅಮ್ಮ ಕುತ್ಕೊಳ್ಳಿಲ್ಲ, ಅದಕ್ಕೆ ನಾನು ಕುತ್ಕೊಳ್ಳಿಲ್ಲ.
ಲೇ ಸುಂದ್ರಿ, ನಿಮ್ಮಮ್ಮ ಕುತ್ಕೊಳಕ್ಕೆ ಆಕೇನು ಸಣ್ಣ ಹುಡುಗಿನ? ನೀನ ಕುತ್ಕೋಬೇಕು, ಕುತ್ಕೊಂಡು ರೂಢ ಮಾಡ್ಕೋಬೇಕು. ಮುಂದೆ ದೊಡ್ಡ ಸಾಲಿಗೆ ಹೋಗೋದು ಹೆಂಗೆ ನೀನು? ಆಗನ ನಿಮ್ಮಮ್ಮನ ಬರ್ಬೇಕನ ನಿನಗೆ ದೊಡ್ಡ ಸಾಲಿಗೆ ಕುತ್ಕೊಳಕ? ದೊಡ್ಡ ಸಾಲಿಗೆ ಹೋಗ್ಬೇಕ ಇಲ್ಲಿ ನೀನು?
ಹಿಂಗ ಮಾಡ್ತಾಳ ಐಕ, ಕುತ್ಕೊಳಕ ವಲ್ಲೆ ಅಂತಾಳ. ಹಂಗಾರ ಒಂದಿಟ್ಟು ರೂಢಿ ಆಗ್ಲಿ ಅಂತೇಳಿ ಕುಂದಿರ್ಸಿ ಬರಾಕ್ ಹೋದ್ರೆ ಹಿಂದ ಬಂದ್ಬಿಡ್ತಾಳ ನೋಡು.
ಸುಂದ್ರಿ, ದೊಡ್ಡ ಸಾಲಿಗೆ ಹೋಗ್ತೀನಿ ಇಲ್ಲ?
ಓಕೆನಿ.
ಹಕ್ಕೇನಿ ಅಂತೇಳಿ ಮನ್ಯಾಗನ ಕುತ್ಕೊಳೋದು? ಅಲ್ಲೇ ಕುತ್ಕೋಬೇಕು. ಆ ಸಾಲು ಬಿಡೋ ತನಕ ತತ್ತಿ ಕೊಡ್ತಾರ, ಹುಗ್ಗಿ ಕೊಡ್ತಾರ, ಕಾಳು ಕೊಡ್ತಾರ, ತಿನ್ಕೊಂತ ಕುತ್ಕೋಬೇಕು ಅಲ್ಲಿ ಆಟ ಆಡ್ಕೊಂತ.
ನಾವಲ್ಲೇ ಅಮ್ಮ ಕುತ್ಕೊಂಡ್ರಷ್ಟ ಕುತ್ಕೊಂತೀನಿ ನಾನು, ಇಲ್ಲ ಅಂದ್ರೆ ಬರ್ತೇನೆ.
ಯವ್ವ, ನೀನು ಮೊಮ್ಮಗಳು ಭಾಳ ಜಾಬ ಅದಾಳವ. ನೀ ಕುತ್ಕೊಂಡ್ರಷ್ಟ ಕುತ್ಕೊಂತ ಅಂತ ನೋಡು, ಇಲ್ಲಾಂದ್ರೆ ಕುತ್ಕೊಳಂಗಿಲ್ಲಂತ. ನೀನು ದಿನಾನು ಹೋಗಿ ಅಂಗನವಾಡ್ಯಾಗ ಕುತ್ಕೋ ನಿಲ್ಲವ.
ಹ್ಞೂ ನಾಯಕ, ಈಕೆ ಸಲುವಾಗಿ ನಾನ ಹೋಗಿ ಕುತ್ಕೋಬೇಕಾಗೈತಿ. ಬಿಟ್ಟು ಮನೆಗೆ ಬರೋಣ ಬಂದ ಬಿಡ್ತಾವ ನೋಡಿ ಹಿಂಗ ಹಿಂದ. ಅಲ್ಲವಕ್ಕ, ಹೊಕ್ಕಂತ ತಗೊಳ್ವಾ ಇನ್ನ, ನನಗೂ ಹೊತ್ತಾತು ಭಾಳ ಆತಾತು ಬಂದು. ಈದಂತೂ ಸಾಲ ಕುತ್ಕೊಳ್ಳಿಲ್ಲ, ಬೆನ್ನ ತಗೊಂಡು ಹಿಂದ ಬಂತು. ನಾ ಮನೆಗೆ ಹೋಗ್ಕನಿ ಈಕಿನ ಕರ್ಕೊಂಡು.
ಹ್ಞೂ, ಆತು ತೊಳ್ವ, ಹೋಗ್ಬಾ. ಮತ್ತೆ ಬರ್ಕೊಂತ ಹೋಗ್ಕೊಂತ ಇರು.
ಹ್ಞೂ, ಬರ್ತೇನೆ ತಗೊಳ್ವ ಮತ್ತೊಮ್ಮೆ.
ನಮಸ್ಕಾರ ರೀ ಎಲ್ಲಾರ್ಗಿ. ಹೆಂಗದಿರಿ? ಆರಾಮದಿರಿ? ಆರಾಮದಿರಿ ಅಂತ ಭಾವಿಸ್ತೇನೆ ರೀ. ಭಾಳ ದಿವಸ ಆತ್ರಿ ನಾನು ವಿಡಿಯೋ ಸ್ಟಾರ್ಟ್ ಮಾಡಿಲ್ಲ. ಇವತ್ತು ಫಸ್ಟ್ ವಿಡಿಯೋ ಸ್ಟಾರ್ಟ್ ಮಾಡೇನಿ ರೀ. ಯಾಕಂದ್ರೆ ನನಗೂ ಅನಿವಾರ್ಯ ಕಾರಣದಿಂದ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಮುಂದೆ ಹಿಂಗೆ ಕಂಟಿನ್ಯೂಸ್ ಆಗಿ ವಿಡಿಯೋ ಮಾಡ್ಬೇಕಂತ ಅಂದ್ಕೊಂಡೇನಿ ರೀ. ಏನೇನಾಗ್ತತೆ ಗೊತ್ತಿಲ್ಲ. ಈ ವಿಡಿಯೋ ಮಾತ್ರ ನೋಡಿದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಪ್ಲೀಸ್. ಹಿಂಗೆ ನನಗೆ ಸಪೋರ್ಟ್ ಮಾಡ್ತಾಯಿರ್ರಿ, ವಿಡಿಯೋ ನೋಡ್ತಾಯಿರ್ರಿ. ನಮಸ್ಕಾರ ರೀ.